ನನಗೆ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ ಅಂಥೇಳಿ ಹೇಳಿದ್ದಾರೆ. ಚಪ್ಪಾಳೆ ಆಮೇಲೆ ಹೊಡೋಣ. ಆದರೆ ನಾನೇನು ಹೇಳಿದ್ದೇನೆಂದರೆ, ಈ ಭಾಗದಲ್ಲಿ ನನಗೆ ಕುದುರೆ ಕೊಡ್ರಿ, ಕುದುರೆ ಓಡಿಸೋ ಶಕ್ತಿ ಸಾಮರ್ಥ್ಯ ನನ್ನಲ್ಲಿದೆ. ತಾವು ಹೋಗಿ ರಾಜ್ಯದ ನೂರ ನಲವತ್ತು ಜನರಲ್ಲಿ ಎಲ್ಲಿ ಓಡಲಿಕ್ಕಾಗ್ತದೆ ಹಾಗೆ ಅಂತೇಳಿ ನಾನು ಹೇಳಿದೆ. ಈ ನಾನು ಈಗಾಗಲೇ ಈ ವೇದಿಕೆ ಮೇಲೆ ಇದ್ದಂಥ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಡಿ ಸಿ ಎಂ ಆದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಈಗ ಫೋನ್ ಮಾಡಿದರು. ನಾನು ಸಾಮಾನ್ಯ ಕಾರ್ಯಕರ್ತನಾಗಿರುತ್ತೇನೆ, ನನಗೆ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಬೇಡ, ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ, ನಾನು ಸಾಮಾನ್ಯ ಕರ್ತನಾಗಿರ್ತೇನೆ. ನಮ್ಮ ನಿಷ್ಠೆ ಯಾರ ಮೇಲಿದೆ, ನಮ್ಮ ನಾಯಕರು ಮತ್ತು ನಾನು ವಿಶೇಷವಾಗಿ ಪಕ್ಷದ ತತ್ವ ಸಿದ್ಧಾಂತ ಐಡಿಯಾಲಜಿ ಫಿಲಾಸಫಿ ನಂಬಿಕೊಂಡಿದ್ದಂಥವನು. ಹಾಗಾಗಿ ನಾನು ಸಾಮಾನ್ಯ ಕಾರ್ಯಕರ್ತನಾಗಿರ್ತೇನೆ ಸರ್, ದಯಮಾಡಿ ಕ್ಷಮಿಸಿ ಅಂತ ಹೇಳಿದ್ದೇನೆ. ಹಾಗಾಗಿ ಭಾಳ ಜನ ಅಭಿನಂದನೆಗಳು ಹೇಳ್ತಾ ಇದ್ದಾರೆ. ಅನ್ಯತೆ ಭಾವಿಸ್ಬೇಡ್ರಿ, ನಾನು ನಿಮ್ಮ ಮಗನಾಗಿ ಪಕ್ಷದ ಕೆಲಸ ಮಾಡ್ತೇನೆ ಹಾಗೆ ಅಂತೇಳಿ ಮತ್ತೊಂದು ಸಲ ತಮಗೆ ಭರವಸೆಯನ್ನು ಕೊಡ್ತಾ ಇದ್ದೇನೆ.